ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Yes, ನಿನ್ನೆ ಬಿಟ್ಟಂತಹ ಪ್ರೋಮೋ ನೋಡಿ ಗಿಲ್ಲಿ ನಟನ್ಗೆ ಕಿಚ್ಚ ಸುದೀಪ್ ಅವ್ರು ಪಾಪ ತುಂಬ ಬೈತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಅವ್ರು ಈ ಸೀಸನಲ್ಲಿ ಎಲ್ಲರನ್ನೂ ಸಹ ಲೈಕ್ ಯಾರಿಗೆ ಯಾವ ರೀತಿ ಕ್ಲಾಸ್ ತೊಗೋಬೇಕೋ ಆ ರೀತಿ ಕ್ಲಾಸ್ ತೊಗೋತಿರ್ಲಿಲ್ಲ. Yes, of course last week Ashwini ಅವ್ರಿಗೆ ಯಾವ ರೀತಿ ಮುಟ್ ನೋಡ್ಕೊಳಕ್ ಕೊಡಬೇಕೋ ಆ ರೀತಿ ಕೊಟ್ಟಿದ್ರು. ಬಟ್ ಸಾಕಷ್ಟು ಬಾರಿ ಎಕ್ಸ್ಕ್ಯೂಸ್ ಮಾಡ್ಕೊಂಡೇ ಬಂದಿದ್ರು ಅಂತ ಅನಿಸ್ತಿತ್ತು. ಅದೇ ರೀತಿ ಗಿಲ್ಲಿ ನಟವ್ರಿಗೂ ಕೂಡ ಇವತ್ತು ಸಹ ಎಕ್ಸ್ಕ್ಯೂಸ್ ಮಾಡಿಬಿಡ್ಲಪ್ಪ ದೇವ್ರೆ ಅಂತ ಹೇಳಿ ಅನಿಸ್ತಿತ್ತು. ಬಟ್ ಪ್ರೋಮೋ ನೋಡಿದಾಗ ಪಾಪ ಗಿಲ್ಲಿಗೆ ಹರ್ಟ್ ಆಗೋ ರೀತಿ ಮಾತಾಡ್ತಿದ್ದಾರೆ ಅಂತಲೂ ಕೂಡ ಅನಿಸಿತ್ತು. ಬಟ್ ಎಪಿಸೋಡ್ನ ನೋಡಿದಾಗ ನಿಜಕ್ಕೂ ತುಂಬಾ ಖುಷಿ ಆಯಿತು. ಲೈಕ್ ಗಿಲ್ಲಿಯ ವ್ಯಕ್ತಿತ್ವಕ್ಕೆ ಹಾ ಒಂಥರ ಕಪ್ಪು ಚುಕ್ಕೆ ಬರದಂತೆ ಆ ಒಂದು ಎಪಿಸೋಡ್ನ ನಡೆಸ್ಕೊಟ್ರು ಸುದೀಪ್ ಅವರು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಕಿಚ್ಚ ಸುದೀಪ್ ಅವ್ರು ಹೇಳುವಂತಹ ಪ್ರತಿಯೊಂದು ಮಾತಿದೆಯಲ್ಲ, ಲೈಕ್ ತುಂಬ ಸೂಕ್ಷ್ಮವಾಗಿಯೇ ಹೇಳ್ತಾರೆ. ಅದೇ ರೀತಿ ಗಿಲ್ಲಿಗೂ ಕೂಡ ತುಂಬ ಸೂಕ್ಷ್ಮವಾಗಿಯೇ ಲೈಕ್ ನೀನು ಕಾಮಿಡಿ ಮಾಡ್ತಿದ್ಯಾ, ಬಟ್ ಅದನ್ನು ಮಿತಿ ಮೀರದೆ ಇರೋ ರೀತಿ ನೋಡ್ಕೊ ಅಂತ ಹೇಳಿ ಒಂದು ಟಿಪ್ಸ್ ಕೊಡೋ ರೀತಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಗಿಲ್ಲಿ ಅವ್ರನ್ನ ನೋಡಿದಾಗ ಸಾಕಷ್ಟು ಖುಷಿ ಆಗುತ್ತೆ. ಯಾಕೆ ಅಂದರೆ ತುಂಬ ಸ್ಪಾಂಟೇನಿಯಸ್ ಆಗಿ ಎಲ್ಲ ಕಾಮಿಡಿಯನ್ನು ಮಾತಾಡುವಂತಹ ವ್ಯಕ್ತಿಯವರು. ಲೈಕ್ ಎಲ್ಲರ ಜೊತೆ ತುಂಬ ಚೆನ್ನಾಗಿ ಮಿಂಗಲ್ ಆಗೋದಕ್ಕೆ ಟ್ರೈ ಮಾಡ್ತಾರೆ. ಆ್ಯಂಡ್ ಯಾರು ಅವ್ರ ಜೊತೆ ಮರ್ಜ್ ಆಗ್ತಾರೆ, ಲೈಕ್ ಅವರ ಒಂದು ಕಾಮಿಡಿನ ತುಂಬ ಚೆನ್ನಾಗಿ ತಗೊಂಡು ಅದನ್ನು ಅಕ್ಸೆಪ್ಟ್ ಮಾಡ್ಕೋತಾರೆ, ಅಂಥವ್ರ ಜೊತೆ ತುಂಬ ಚೆನ್ನಾಗಿ ಜೆಲ್ ಆಗ್ತಾರೆ ಅನ್ನುವಂತಹ ವ್ಯಕ್ತಿ ಗಿಲ್ಲಿ ನಟ ಅವರು. ಆ್ಯಂಡ್ ಅವರ ಒಂದು ಕ್ಯಾರೆಕ್ಟರ್ ಇನ್ನೊಂದು ಏನು ಇಷ್ಟ ಆಗುತ್ತೆ ಅಂತಂದರೆ, ಲೈಕ್ ಅವ್ರದ್ದು ತಪ್ಪಿಲ್ಲ ಅಂತ ಅಂದ್ರೂ ಸಹ ಬೇರೆಯವ್ರಿಗೆ ಏನಾದರೂ ಹರ್ಟ್ ಆಗಿದೆ ಅಂತ ಅಂದಾಗ, ಇವಾಗ ಮಂಜಣ್ಣ ಅವ್ರ ಹತ್ರ ಆಗಿರ್ಬೋದು ಅಥವಾ ರಜತ್ ಅವ್ರ ಹತ್ರ ಆಗಿರ್ಬೋದು, ಸಾಕಷ್ಟು ಬಾರಿ ಹೋಗಿ ಸಾರಿ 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 ಅಂತ ಕೇಳ್ತಿದ್ರು. ಬಟ್ ಎಸ್, ಸಾರಿ ಕೇಳಿದಾದ್ಮೇಲೂ ಸಹ ಲೈಕ್ ರಜತ್ ಹೇಳಿರೋದು, ಸಾರಿ ಕೇಳಿದಾದ್ಮೇಲೂ ಸಹ ಇನ್ನೊಂದು ಐದು ಹತ್ತು ನಿಮಿಷ ಆದ್ಮೇಲೆ ಮತ್ತೆ ಅದೇ ತಪ್ಪನ್ನ ಮಾಡ್ತಾನೆ ಬಂದು ಬಂದು ಅಂತ ಹೇಳಿ ಹೇಳ್ತಿದ್ರು. ಅವನೇನಾದ್ರೂ ಒಂಚೂರು ಚೇಂಜ್ ಆದ ಅಂತಂದ್ರೆ, ಲೈಕ್ ಇಲ್ಲಿ ಬಂದಿರುವಂತಹ ಗೆಸ್ಟ್ಗಳಿಗೋಸ್ಕರ ಆಗಿರ್ಬೋದು ಅಥವಾ ಬೇರೆ ಆಡಿಯನ್ಸ್ಗೋಸ್ಕರ ಆಗಿರ್ಬೋದು ಅಥವಾ ಬೇರೆ ಯಾರೋ ಕಂಟೆಸ್ಟೆಂಟ್ಗಳಿಗೋಸ್ಕರ ಆಗಿರ್ಬೋದು, ಅವನೇನಾದ್ರೂ ಅವನ ಒಂದು ಕ್ಯಾರೆಕ್ಟರಲ್ಲಿ ಒಂದು ಚೂರು ಚೇಂಜಸನ್ನು ಮಾಡ್ಕೊಂಡ ಅಂತಂದರೆ ಅವನು ಬಿಗ್ ಬಾಸ್ ಮನೆಯಲ್ಲಿ ಮುಖವಾಡ ಹಾಕೊಂಡು ಬದುಕೋ ರೀತಿ ಆಗೋಗುತ್ತೆ. ಯಾಕೆಂದರೆ ಗಿಲ್ಲಿ ನಟ ಇವಾಗ ಹೇಗಿದ್ದಾನೆ ಹೊರಗಡೆ ಕೂಡ ಅದೇ ರೀತಿ ಇರೋದ್ರಿಂದ ಸೊ ಅವನಿಗೆ ಬಿಗ್ ಬಾಸ್ ಮನೆಯಲ್ಲಿ ಮುಖವಾಡ ಹಾಕೊಂಡು ಬದುಕೋದು ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ಆ್ಯಂಡ್ ಸುದೀಪ್ ಅವರು ಕೂಡ ಯಾಕೆ ಜಾಸ್ತಿ ಕ್ಲಾಸ್ ತೊಗೊಂಡಿಲ್ಲ ಅಂತಂದರೆ, ಲೈಕ್ ಆ ರೀತಿ ಮಿತಿ ಮೀರಿದ ವರ್ತನೆ ಏನು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅವರು ಮಾಡಿಲ್ಲ. ಆ್ಯಂಡ್ ಆಪೋಸಿಟ್ ಇದ್ರಲ್ಲ ಗೆಸ್ಟ್ ಅಂತ ಹೇಳಿ ಯಾರು ಬಂದಿದ್ರು ಅವರು ಕೂಡ ತುಂಬ ಅತಿರೇಕದ ವರ್ತನೆಗಳನ್ನ ಮಾಡಿದ್ರು. ಸೊ ಅದಕ್ಕೋಸ್ಕರ ಇಬ್ಬರದು ಕೂಡ ತಪ್ಪಿದೆ ಅಂತ ಹೇಳಿ ತುಂಬ ಕ್ಲಿಯರ್ ಆಗಿ ಇಬ್ರಿಗೂ ಸಹ ತಿಳಿಸೋ ರೀತಿ ಮಾತಾಡಿದ್ರು ಕಿಚ್ಚ ಸುದೀಪ್ ಅವರು. ಆ್ಯಂಡ್ ಕಿಚ್ಚ ಸುದೀಪ್ ಅವ್ರಿಗೂ ಸಹ ಗೊತ್ತಿದೆ ಗಿಲ್ಲಿ ನಟನ್ಗೆ ಎಷ್ಟು ಟ್ಯಾಲೆಂಟ್ ಇದೆ ಅಂತ ಹೇಳಿ. ಆ್ಯಂಡ್ ಆ ಟ್ಯಾಲೆಂಟ್ ಬಗ್ಗೆ ಕೂಡ ಮಾತಾಡಿದ್ರು. ಸ್ಪಾಂಟೇನಿಯಸ್ ಆಗಿ ಎಲ್ಲವನ್ನು ಸಹ ಮಾಡ್ತಾನೆ ಗಿಲ್ಲಿ. ಲೈಕ್ ಒಂದು ಲೆಟರ್ ಕೊಟ್ಟು ಓದುವಂತಹ ವಿಚಾರ ಆಗಿರ್ಬೋದು, ಅಥವಾ ಬೇರೆ ಒಂದ್ಸತಿ ವೀಕೆಂಡಲ್ಲಿ ಎನ್ಯಾಕ್ಟ್ ಮಾಡೋಕ್ಕೆ ಹೇಳ್ತಾರೆ, ಲೈಕ್ ಕಿಚ್ಚ ಸುದೀಪ್ ಅವರ ಹಾಗೆ ಒಂದು ಆ್ಯಕ್ಟನ್ನು ಮಾಡೋದಕ್ಕೆ ಹೇಳ್ತಾರೆ.
ಅವಾಗ ಕಿಚ್ಚ ಸುದೀಪ್ ಅವರು ಫಸ್ಟ್ ಸೆಲೆಕ್ಟ್ ಮಾಡೋದು ಕಾಕ್ರೋಚ್ ಸುಧಿ ಅವ್ರನ್ನ. ಕಾಕ್ರೋಚ್ ಸುಧಿ ಅವ್ರನ್ನ ಅವರು ಸೆಲೆಕ್ಟ್ ಮಾಡಿದಾಗ ಕಾಕ್ರೋಚ್ ಸುಧಿ ಅವ್ರ ಕೈಯಲ್ಲಿ ಖಂಡಿತವಾಗ್ಲೂ ಮಾಡೋದಕ್ಕಾಗಲ್ಲ ಅಣ್ಣ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಣ್ಣ, ಪ್ಲೀಸ್ ಅಣ್ಣ ಬಿಟ್ಬಿಡಿ ಅಣ್ಣ, ನಾಮಿನೇಷನ್ ಬೇರೆ ಇದ್ದೀನಿ, ಸೊ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬಿಡ್ತೀನೋ ಅನ್ನೋ ಒಂಥರ ಭಯ ಆಗ್ತಿದೆ, ಆ ಭಯಕ್ಕೋಸ್ಕರ ನಂಗೆ ಏನು ಮಾಡೋಕ್ಕಾಗ್ತಿಲ್ಲ, ಬಿಟ್ಬಿಡಿ ಅಣ್ಣ ಅಂತ ಹೇಳಿ ಹೋಗಿ ಕಿಚ್ಚ ಸುದೀಪ್ ಅವರು ಹೇಳಿದ್ರು ಸಹ, ಒಂದು ಅವಕಾಶ ಕೊಟ್ಟರು ಸಹ ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಮುಂದೆ ಕಾಕ್ರೋಚ್ ಸುಧಿ ಅವ್ರಿಗೆ ಅವ್ರ ಥರ ಇಮಿಡಿ ಲೈಕ್ ಏನದು ಅವ್ರ ಥರ ಇಮಿಟೇಟ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಕಾಕ್ರೋಚ್ ಸುಧಿ ಅವ್ರು ಕುತ್ಕೊಂಡ್ಬಿಡ್ತಾರೆ. ಇಲ್ಲಿ ಕಿಚ್ಚ ಸುದೀಪ್ ಅವ್ರು ಫಸ್ಟ್ ಕಾಕ್ರೋಚ್ ಸುಧಿ ಅವ್ರನ್ನ ಯಾಕೆ ಕರೀತಾರೆ ಅಂತಂದರೆ, ಲೈಕ್ ಅವ್ರಿಗೂ ಗೊತ್ತಿದೆ ಲೈಕ್ ಕಾಕ್ರೋಚ್ ಅವ್ರಿಗೆ ಎಷ್ಟು ಪೊಟೆನ್ಷಿಯಾಲಿಟಿ ಇದೆ, ಅವರ ಒಂದು ಆ್ಯಕ್ಟಿಂಗ್ ಸ್ಕಿಲ್ಸ್ ಎಷ್ಟಿದೆ ಅನ್ನೋದು ಕಿಚ್ಚ ಸುದೀಪ್ ಅವ್ರಿಗೆ ಗೊತ್ತಿದೆ. ಸೊ ಅದನ್ನು ಯೂಸ್ ಮಾಡ್ಕೊಂಡು ಏನೋ ಒಂದು ಕಂಟೆಂಟ್ ಕೊಡಲಿ ಅಂತ ಹೇಳಿ ಕಾಕ್ರೋಚ್ ಸುಧಿ ಅವ್ರಿಗೆ ಒಂದು ಅವಕಾಶನ ಕೊಡ್ತಾರೆ. ಬಟ್ ಅವ್ರು ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳೋದಿಲ್ಲ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೂ ಕೂಡ ಅವ್ರು ಯಾವುದೇ ರೀತಿಯಾದಂತಹ ಟ್ಯಾಲೆಂಟ್ನ ಉಪಯೋಗಿಸ್ಕೊಂಡಿಲ್ಲ ಅನ್ನುವಂಥ ಒಂದೇ ಒಂದು ಕಾರಣಕ್ಕೇ ಕಾಕ್ರೋಚ್ ಸುಧಿ ಅವರು ಇವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇದ್ದಾರೆ. ಆ್ಯಂಡ್ ಅದೇ ಟಾಸ್ಕನ್ನು ಲೈಕ್ ಕಿಚ್ಚ ಸುದೀಪ್ ಅವ್ರನ್ನ ಇಮಿಟೇಟ್ ಮಾಡುವಂತಹ ಟಾಸ್ಕನ್ನು ಗಿಲ್ಲಿ ನಟನ್ಗೆ ಕೊಟ್ಟಾಗ ಗಿಲ್ಲಿ ಸ್ಪಾಂಟೇನಿಯಸ್ ಆಗಿ ಆ್ಯಕ್ಟಿಂಗನ್ನು ಮಾಡ್ತಾನೆ, ತುಂಬ ಚೆನ್ನಾಗಿ ಮಾಡ್ತಾನೆ ಹೇಳಬೇಕು ಅಂತಂದರೆ. ಆ್ಯಂಡ್ ಕಿಚ್ಚ ಸುದೀಪ್ ಅವರು ಕೂಡ ಬಿದ್ದು ಬಿದ್ದು ನಗ್ತಿರ್ತಾರೆ ಅಂತಹ ಒಂದು ಆ್ಯಕ್ಟ್ಗೆ, ಆ ರೀತಿ ಸ್ಪಾಂಟೇನಿಯಸ್ ಆಗಿ ಆ್ಯಕ್ಟಿಂಗನ್ನು ಮಾಡ್ತಿರ್ತಾನೆ. ಸೊ ಅಷ್ಟೆಲ್ಲ ಟ್ಯಾಲೆಂಟ್ ಇರುವಂತಹ ವ್ಯಕ್ತಿ ಎಲ್ಲೋ ಒಂದು ಚೂರು ಮಾತುಗಳಿಂದ ಹೊರಗಡೆ ಕೆಟ್ಟೋನ್ ಆಗಿ ಕಾಣಿಸೋದು ಬೇಡ ಅಂತ ಹೇಳಿ ಸಾಕಷ್ಟು ಜನಕ್ಕೆ, ಯಾಕಂದರೆ ಹೊರಗಡೆ ಏನೇನು ನಡೀತಿದೆ ಅನ್ನೋದು ಕಿಚ್ಚ ಸುದೀಪ್ ಅವ್ರಿಗೆ ಗೊತ್ತಿರುತ್ತೆ. ಲೈಕ್ ಹೊರಗಡೆ ಗಿಲ್ಲಿ ನಟ ಹೇಗೆ ಹೋಗ್ತಿದ್ದಾನೆ, ಪಾಸಿಟಿವ್ ಆಗಿ ಹೋಗ್ತಿದ್ದಾನ, ನೆಗೆಟಿವ್ ಆಗಿ ಹೋಗ್ತಿದ್ದಾನ ಅನ್ನೋದು ಕ್ಲಿಯರಾಗಿ ಗೊತ್ತಾಗಿರುತ್ತೆ. ಆ್ಯಂಡ್ ಒಳಗಡೆ ಒಂದು ತಪ್ಪು ಮಾಡಿದ್ರು ಕೂಡ ಇಲ್ಲಿ ಸಪೋರ್ಟ್ ಮಾಡುವಂತಹ ಆಡಿಯನ್ಸ್ ತುಂಬ ಜನ ಇದ್ದಾರೆ ಗಿಲ್ಲಿ ನಟನ್ಗೆ. ಲೈಕ್ ಗಿಲ್ಲಿ ಮಾಡಿದ್ದೆ ಸರಿ, ಗಿಲ್ಲಿ ಮಾಡಿದ್ದೆ ಸರಿ ಅಂತ ಹೇಳಿ ಸಪೋರ್ಟ್ ಮಾಡುವಂತಹ ಆಡಿಯನ್ಸ್ ತುಂಬ ಜನ ಇದ್ದಾರೆ. ಆ್ಯಂಡ್ ಅಂತಹ ಆಡಿಯನ್ಸ್ ಬಗ್ಗೆನೂ ಕೂಡ ಕಿಚ್ಚ ಸುದೀಪ್ ಅವ್ರು ನಿನ್ನೆ ಮಾತಾಡಿದ್ರು ಅಂತ ಅನ್ಸುತ್ತೆ. ಲೈಕ್ ಚಪ್ಪಾಳೆ ಅನ್ನೋದು ಎರಡು ರೀತಿ ಬರುತ್ತೆ. ಲೈಕ್ ನೀನು ತುಂಬ ಚೆನ್ನಾಗಿ ಆಟನ ಆಡಿದಾಗಲೂ ಚಪ್ಪಾಳೆ ಹೊಡಿಯೋರು ಇರ್ತಾರೆ, ಆ್ಯಂಡ್ ನೀನು ತುಂಬ ಚೆನ್ನಾಗಿ ಆಡದೇ ಇದ್ದಾಗಲೂ ಕೂಡ ಚಪ್ಪಾಳೆ ಹೊಡಿಯೋರು ಇರ್ತಾರೆ. ಆ್ಯಂಡ್ ಮೂರನೇ ರೀತಿ ಚಪ್ಪಾಳೆ ಒಬ್ಬರು ಹೊಡಿತಾರೆ, ನೀನು ಏನು ಮಾಡಿದ್ರು ಕರೆಕ್ಟು ಅನ್ನೋ ರೀತಿ ಚಪ್ಪಾಳೆ ಹೊಡಿತಿರ್ತಾರೆ. ಸೊ ಚಪ್ಪಾಳೆ ಹೊಡಿಯೋದನ್ನ ಕೇಳಿಸ್ಕೊಂಡು ನೀನು ಮಾಡಿದ್ದೆಲ್ಲ ಸರಿ ಅಂತ ಅನ್ಕೊಂಬೇಡ. ಲೈಕ್ ಚಪ್ಪಾಳೆದ್ರಲ್ಲೂ ಸಹ ವಿಧ ವಿಧವಾದ ಇಂಟೆನ್ಷನ್ಸ್ ಇರುತ್ತೆ ಅಂತ ಹೇಳಿ ಆಡಿಯನ್ಸ್ ಬಗ್ಗೆನೂ ಕೂಡ ಒಂದು ಕ್ಲೂ ಅನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಗಿಲ್ಲಿ ಪಾಪ ಏನೂ ಮಾತಾಡಿಲ್ಲ. ಎಸ್, ವಿ ಟಿನ ಪ್ಲೇ ಮಾಡಿ ತೋರಿಸ್ತಾರೆ. ವಿ ಟಿನ ಪ್ಲೇ ಮಾಡಿ ತೋರಿಸಿದಾಗ ನೆನ್ನೆ ಎಸ್ ಗಿಲ್ಲಿದು ಸ್ವಲ್ಪ ಅತಿರೇಕದ ವರ್ತನೆ ಇತ್ತು, ಅತಿರೇಕದ ಮಾತುಗಳು ಇತ್ತು ಅಂತ ಹೇಳಿ ನನಗೂ ಅನಿಸ್ತು. ಬಟ್ ಅಲ್ಲಿ ಗಿಲ್ಲಿ ಶಾರ್ಟ್ಸ್ಗಳನ್ನು ಮಾತ್ರ ತೋರಿಸಿದ್ದಾರೆ. ಬಟ್ ಮಂಜಣ್ಣ ಅವರ ಶಾರ್ಟ್ಸ್ ಆಗಿರ್ಬೋದು, ತ್ರಿವಿಕ್ರಮ್ ಅವ್ರು ಮಾತಾಡಿರುವಂತಹ ಶಾರ್ಟ್ಸ್ ಆಗಿರ್ಬೋದು, ಅಥವಾ ರಜತ್ ಅವ್ರು ಮಾತಾಡುವಂತಹ ಶಾರ್ಟ್ಸ್ ಆಗಿರ್ಬೋದು, ಯಾವುದನ್ನು ಸಹ ಹಾಕಿಲ್ಲ. ಮಂಜಣ್ಣನೂ ಸುಮ್ ತುಂಬ ಅತಿರೇಕದ ವರ್ತನೆ ಮಾಡ್ತಾರೆ. ಆ್ಯಂಡ್ ರಜತ್ ಅವರು ನಮ್ಗೆ ಗೊತ್ತಿರುವಂತಹ ಪ್ರಕಾರ ರಜತ್ ಅವರು ಟೀ ಮುಚ್ಕೊಂಡು ಹೋಗು ಅಂತ ಅಂದಿರ್ತಾರೆ. ಲೈಕ್ ಇಲ್ಲಿ ಧ್ರುವಂತ್ ಅವ್ರಿಗೆ ಟೀ ಮುಚ್ಕೊಂಡು ಹೋಗು ಅಂತ ಹೇಳಿ ಲೈಕ್ ಫುಲ್ ವರ್ಡ್ ಯೂಸ್ ಮಾಡಿಲ್ಲ ಅವರು. ಟೀ ಮುಚ್ಕೊಂಡು ಹೋಗು ಅಂತ ಹೇಳಿದಕ್ಕೆ ಹೇಗೆ ಕ್ಲಾಸ್ ತಗೊಂಡ್ರು ಸುದೀಪ್ ಅವರು, ಅದೇ ರೀತಿ ರಜತ್ ಅವ್ರಿಗೂ ಸಹ ಕೇಳ್ಬೋದಾಗಿತ್ತು. ರಜತ್ ಅವರು ಫುಲ್ ಮೆನ್ಷನ್ ಮಾಡಿನೇ ಹೇಳ್ತಾರೆ, ಅಂಬರೀಷ್ ಅವರ ಒಂದು ಫೇಮಸ್ ಡೈಲಾಗ್ನ ಮೆನ್ಷನ್ ಮಾಡಿನೇ ಹೇಳ್ತಾರೆ ರಜತ್ ಅವರು.
ಆದರೂ ಸಹ ರಜತ್ ಅವ್ರಿಗೆ ಅದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನನ್ನು ತಗೊಂಡಿಲ್ಲ ರಜತ್ ಅವ್ರ ಹತ್ರ. ಸೊ ಈ ರೀತಿ ಅಪೋಸಿಟ್ ಕಡೆಯಿಂದನೂ ಏನಾದರೂ ಬರ್ತಿದ್ದಾಗ ಮಾತ್ರ ಗಿಲ್ಲಿನೂ ಕೂಡ ಸ್ಪಾಂಟೇನಿಯಸ್ ಆಗಿ ಏನಾದರೂ ಒಂದು ಟಾಂಟ್ ಕೊಟ್ಕೊಂಡು ಹೋಗ್ತಿದ್ದ. ಅಫ್ಕೋರ್ಸ್ ಬುಡ ಅಂತ ನೋಡಿದಾಗ ಅಲ್ಲಿ ಗಿಲ್ಲಿನೇ ಸ್ಟಾರ್ಟ್ ಮಾಡಿರ್ಬೋದು, ಬಟ್ ಅವ್ನ ವ್ಯಕ್ತಿತ್ವನೇ ಕಾಮಿಡಿ ಮಾಡೋದು, ಕಾಮಿಡಿ ಮಾಡೋದನ್ನ ಬಿಟ್ಟು ಬದುಕು ಅಂದರೆ ಹೇಗೆ ಬಿಟ್ಬಿಡ್ತಾನೆ? ಆ್ಯಂಡ್ ಅವ್ನು ಮಾಡುವಂತಹ ಕಾಮಿಡಿನ ಬಂದಿರುವಂತಹ ಗೆಸ್ಟ್ಗಳು ಯಾವ ರೀತಿ ತಗೋತಾರೆ ಅನ್ನೋದು ಅವನಿಗೂ ಗೊತ್ತಿರಲಿಲ್ಲ. ಯಾಕೆಂದರೆ ಅವ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಇಲ್ಲಿ ಮಂಜಣ್ಣ ಅವ್ರಿಗೂ ಸಹ ಪರಿಚಯ ಇರ್ತಾನೆ, ರಜತ್ ಅವ್ರನ್ನೂ ಸಹ ನೋಡಿರ್ತಾನೆ, ತ್ರಿವಿಕ್ರಮ್ ಅವ್ರನ್ನೂ ನೋಡಿರ್ತಾನೆ, ಮೋಕ್ಷಿತ್ ಅವ್ರನ್ನೂ ನೋಡಿರ್ತಾನೆ. ಸೊ ಎಲ್ಲರೂ ಸಹ ಒಂದು ಟೆಲಿವಿಷನ್ ಬ್ಯಾಕ್ಗ್ರೌಂಡಿಂದ ಬಂದಿರೋರೇ ಆಗಿರೋದ್ರಿಂದ ಸೊ ಇಂತಹ ಕಾಮಿಡಿನೆಲ್ಲ ಅವ್ರು ತಗೋಬೋದು ಅಂತ ಹೇಳಿ ಅವ್ನು ಕಾಮಿಡಿ ಮಾಡೋದಕ್ಕೆ ಶುರು ಮಾಡ್ತಾನೆ. ಆ್ಯಂಡ್ ಸ್ಟಾರ್ಟಿಂಗ್ ಹೇಳ್ತಾರೆ ಮನೆಗೆ ಬಂದಿದ್ದ ತಕ್ಷಣನೇ ಶುರು ಹಚ್ಕೊಂಡ ಅಂತ ಹೇಳ್ತಾರೆ. ಎಸ್, ಮನೆಗೆ ಬಂದಿದ ತಕ್ಷಣ ಅವನೆಲ್ಲ ಶುರು ಹಚ್ಕೊಂಡಿದ್ದು. ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ ಇವರು, ಲೈಕ್ ತ್ರಿವಿಕ್ರಮ್ ಆ್ಯಂಡ್ ಮಂಜಣ್ಣ ಯಾರೋ ಒಬ್ರು ಒಟ್ನಲ್ಲಿ ವಾಯ್ಸ್ ಕೇಳಿಸ್ತು ಅಷ್ಟೇ ನನಗೆ. ಯಾರೋ ಒಬ್ರು ಫಸ್ಟ್ ಬಂದಿದ ತಕ್ಷಣ ಹೇಳ್ತಾರೆ, ಏ ಮನೆ ತುಂಬ ಚಿಕ್ಕದು ಅಂತ ಹೇಳ್ತಾರೆ. ಮನೆ ತುಂಬ ಚಿಕ್ಕದಾಗಿರ್ಬೋದು, ಬಟ್ ಮನ್ಸುಗಳು ದೊಡ್ಡದಾಗಿದೆ, ಬನ್ನಿ ಅಣ್ಣ ಅಂತ ಹೇಳಿ ಕರಿತಾನೆ ಗಿಲ್ಲಿ. ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಎಸ್, ಮನೆ ಚಿಕ್ಕದು ಅಂತ ಹೇಳೋವಂತಹ ಅರ್ಹತೆ ಇವ್ರಿಗಿರ್ಲಿಲ್ಲ ಫಸ್ಟ್ ಆಫ್ ಆಲ್. ಯಾಕೆ ಅಂತಂದರೆ ಬಿಗ್ ಬಾಸ್ ಮನೆ ಅಂತಂದಾಗ ಈ ಬಾರಿ ಒಂದು ನಮ್ಮ ಒಂದು ಕನ್ನಡ ಇದನ್ನು ಎತ್ತಿ ತೋರಿಸುವಂತಹ ನಮ್ಮ ಪರಂಪರೆಗಳನ್ನಾಗಿರ್ಬೋದು, ನಮ್ಮ ಕಲ್ಚರ್ನಾಗಿರ್ಬೋದು, ನಮ್ಮ ಕರ್ನಾಟಕದ ಕಲ್ಚರ್ನ ಎತ್ತಿ ತೋರಿಸುವಂತಹ ಒಂದು ಕಲೆ ಬಿಗ್ ಬಾಸ್ ಮನೆ ಒಳಗಡೆ ಇದೆ. ಸೊ ಅದನ್ನೆಲ್ಲ ಹೀಯಾಳಿಸೋ ರೀತಿ ಮನೆ ತುಂಬ ಚಿಕ್ಕದಾಗಿದೆ ಅನ್ನೋ ರೀತಿ ಆಯಿತು. ಅದನ್ನೆಲ್ಲ ಪಾಯಿಂಟ್ ಔಟ್ ಮಾಡ್ದಿರಾ, ಅದ್ರ ಬಗ್ಗೆ ಎಲ್ಲ ಒಳ್ಳೆ ಮಾತುಗಳನ್ನ ಆಡ್ದಿರಾ, ಜಸ್ಟ್ ಚಿಕ್ಕದಾಗಿದೆ ಅಂತ ಹೇಳಿ ಮಾತಾಡಿದ್ರಲ್ಲ. ಸೊ ಅವಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ಗಳಿಗೂ ಸಹ ಇದು ನಮ್ಮ ಮನೆ ಅನ್ನುವಂತಹ ಒಂದು ಫೀಲನ್ನು ಕೊಟ್ಟಿರುತ್ತೆ ಬಿಗ್ ಬಾಸ್ ಮನೆಗೆ ಹೋದಾಗ. ಸೊ ಅವರು ಬಂದು ಯಾರೋ ಬಂದು ಈ ರೀತಿ ಮಾತಾಡಿದ್ದಾರೆ ಅಂತಂದಾಗ ಅವರು ಟ್ರಿಗರ್ ಆಗೋದ್ರಲ್ಲಿ ಡೌಟೇ ಇಲ್ಲ. ಆ್ಯಂಡ್ ಅವರು ಕರೆಕ್ಟ್ ಪಾಯಿಂಟನ್ನೇ ಹೇಳಿದ್ರು, ಯಾವುದೇ ರೀತಿ ಟ್ರಿಗರ್ ಆಗ್ದಿರ ಮನೆ ಚಿಕ್ಕದಾಗಿದ್ರೆ ಏನಣ್ಣ, ಮನ್ಸು ದೊಡ್ಡದಾಗಿದೆ, ಬನ್ನಿ ಅಣ್ಣ ಅಂತ ಹೇಳಿ ಒಂದು ಒಳ್ಳೆ ಪಾಯಿಂಟನ್ನೇ ಗಿಲ್ಲಿ ಹೇಳಿದ್ರು. ಬಟ್ ಇವರೆಲ್ಲ ಅದನ್ನು ಇಲ್ಲಿಂದನೇ ಟ್ರಿಗರ್ ಮಾಡೋದಕ್ಕೆ ಶುರು ಮಾಡ್ದ, ಇಲ್ಲಿಂದನೇ ಟ್ರಿಗರ್ ಮಾಡೋದಕ್ಕೆ ಶುರು ಮಾಡ್ದ ಅಂತ ಹೇಳ್ತಿದ್ರು. ಲೈಕ್ ಟ್ರಿಗರ್ ಮಾಡೋದು ಏನಕ್ಕೆ ಇವ್ರ ಮನಸ್ಸಲ್ಲಿ ಆ ರೀತಿ ಇತ್ತು ಅಂತಂದರೆ, ಲೈಕ್ ಅಶ್ವಿನಿ ಅವರಾಗಿರ್ಬೋದು ಅಥವಾ ಬೇರೆ ಕಂಟೆಸ್ಟೆಂಟ್ಗಳು ಒಂದಿಬ್ಬರಾಗಿರ್ಬೋದು, ಗಿಲ್ಲಿ ಬಗ್ಗೆ ಆ ರೀತಿ ನೆಗೆಟಿವ್ ಆಗಿ ಪರ್ಸೆಪ್ಷನ್ ಕೊಟ್ಬಿಟ್ಟಿದ್ದಾರೆ. ಲೈಕ್ ಅವ್ನು ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾನೆ, ಪರ್ಸ್ನಲಾಗಿ ಅಟ್ಯಾಕ್ ಮಾಡ್ತಾನೆ, ಪರ್ಸ್ನಲಾಗಿ ಕಾಮಿಡಿ ಮಾಡಿ ಇನ್ನೊಬ್ಬರನ್ನ ಕೆಳಗಾಕಿ ಕಾಮಿಡಿ ಮಾಡ್ತಾನೆ ಅಂತ ಹೇಳಿ ಒಂದು ಪರ್ಸೆಪ್ಷನನ್ನು ಕೊಟ್ಬಿಟ್ಟಿದ್ದಾನೆ. ಸೊ ಆ ಪರ್ಸೆಪ್ಷನನ್ನು ತಲೆಯಲ್ಲಿ ಇಟ್ಕೊಂಡು ಬಂದಿದ್ರು ಅನಿಸುತ್ತೆ ಒಂದಷ್ಟು ಜನ ಗೆಸ್ಟ್ಗಳು. ಸೊ ಆ ಪರ್ಸೆಪ್ಷನನ್ನು ತಲೆಯಲ್ಲಿ ಇಟ್ಕೊಂಡು ಬಂದಿದ್ದ ಕಾರಣಕ್ಕೇ ಲೈಕ್ ಅವ್ನು ಏನು ಮಾಡಿದ್ರು ಸಹ ಇವ್ರಿಗೆ ತಪ್ಪಾಗಿ ಕಾಣಿಸ್ತಿತ್ತು. ಆ್ಯಂಡ್ ಕಾವ್ಯ ಅವ್ರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಗಿಲ್ಲಿ ಬಗ್ಗೆ. ಲೈಕ್ ಗಿಲ್ಲಿ ಸೈಡಿಂದ ಮಾತ್ರ ಮಿಸ್ಟೇಕ್ಸ್ಗಳಾಗ್ತಿರ್ಲಿಲ್ಲ, ಆಪೋಸಿಟ್ ಕಡೆಯಿಂದನೂ ಸಹ ಮಿಸ್ಟೇಕ್ಸ್ಗಳು ತುಂಬಾ ಬರ್ತಿತ್ತು. ಸರ್ ನಾನು ಜಸ್ಟ್ ಗಿಲ್ಲಿದೆ ಮಿಸ್ಟೇಕ್ಸ್ ಅಂತ ಹೇಳಿದ್ರೆ ಒಪ್ಕೊಳೋದಿಲ್ಲ ಅಂತ ಹೇಳಿ ಕಾವ್ಯ ಅವ್ರು ಹೇಳಿದ್ರು. ಬಟ್ ಬುಡ ಅಂತ ನೋಡಿದಾಗ ಎಸ್ ಅಫ್ಕೋರ್ಸ್ ಗಿಲ್ಲಿ ಓವರಾಗಿ ಮಾತಾಡಿರ್ಬೋದು, ಬಟ್ ಅವ್ರ ಕಡೆಯಿಂದನೂ ಅಷ್ಟೇ ಮಿಸ್ಟೇಕ್ಸ್ಗಳಿತ್ತು ಆ್ಯಂಡ್ ಅವ್ರ ಕಡೆಯಿಂದನೂ ಅಷ್ಟೇ ಟ್ರಿಗರಿಂಗ್ ಪಾಯಿಂಟ್ಸ್ ಅನ್ನೋದು ಗಿಲ್ಲಿಗೆ ಬರ್ತಿತ್ತು. ಸೊ ಗಿಲ್ಲಿ ಟ್ರಿಗರ್ ಆಗ್ತಿದ್ದ, ಟ್ರಿಗರ್ ಆಗಿ ಅವ್ನು ಹೇಗೆ ಕಾಮಿಡಿ ರೀತಿನಲ್ಲಿ ಉತ್ತರ ಕೊಡಬೇಕು ಆ ರೀತಿ ಅವ್ನು ಉತ್ತರ ಕೊಡ್ತಿದ್ದ ಅಷ್ಟೇ. ಅದನ್ನು ಬಿಟ್ಟರೆ ಲೈಕ್ ಅವನು ಪರ್ಸ್ನಲಾಗಿ ಅಟ್ಯಾಕ್ ಮಾಡೋದಾಗಿರ್ಬೋದು, ಬೇರೆ ಇನ್ನೊಂದು ಏನೋ ಹೇಳೋದಾಗಿರ್ಬೋದು, ಅದು ಏನನ್ನು ಸಹ ಮಾಡ್ತಿರ್ಲಿಲ್ಲ. ಆ್ಯಂಡ್ ಪ್ರತಿಯೊಂದಕ್ಕೂ ಸಹ ಅವ್ನು ಕ್ಲಾರಿಟಿ ಕೊಡ್ತಿದ್ದ. ಲೈಕ್ ಅವ್ನು ಏನೇ ಮಾತಾಡಿದ್ರು ಸಹ ಕ್ಲಾರಿಟಿ ಕೊಟ್ಟ. ಕ್ಲಾರಿಟಿ ಕೊಟ್ಟರು ಸಹ ಅಲ್ಲಿ ಕಿಚ್ಚ ಸುದೀಪ್ ಅವ್ರ ಮುಂದೆ ಲೈಕ್ ಅಲ್ಲಿ ಒಬ್ಬ ಯಾರೋ ದೊಡ್ಡ ವ್ಯಕ್ತಿ ನಿಂತಿದ್ದಾರೆ, ಅವ್ರು ಏನೇ ಹೇಳಿದ್ರು ನಾನು ಕೇಳಬೇಕು ಅನ್ನುವಂಥ ಒಂದು ಮನೋಭಾವನ ಇಟ್ಕೊಂಡು ಗಿಲ್ಲಿ ನೆನ್ನೆ ಕಿಚ್ಚ ಸುದೀಪ್ ಅವ್ರು ಏನೇ ಕೇಳಿದ್ರು ಸಹ ನಾನು ಮಾ ನೀನು ಮಾಡಿದ್ದು ಸರಿನಾ ಅಂತ ಕೇಳ್ತಿದ್ರು. ಲೈಕ್ ಅಲ್ಲಿ ಗಿಲ್ಲಿ ಎರಡು ರೀತಿ ಉತ್ತರ ಕೊಡ್ಬೋದಾಗಿತ್ತು. ಹ್ಞೂ ಅಣ್ಣ, ನಾನು ಮಾಡಿದ್ದು ಸರಿ, ಯಾಕೆ ಅಂತಂದರೆ ಆಪೋಸಿಟ್ ಅವ್ರ ಕಡೆಯಿಂದನೂ ನನಗೆ ಇಷ್ಟೇ ಟ್ರಿಗರಿಂಗ್ ಆಗ್ತಿತ್ತು, ಸೊ ಅದಕ್ಕೋಸ್ಕರ ನಾನು ಈ ರೀತಿ ಉತ್ತರ ಕೊಡ್ತಿದ್ದೆ ಅಂತ ಹೇಳಿ ಲೈಕ್ ಗಿಲ್ಲಿ ಆ ರೀತಿನೂ ಉತ್ತರ ಕೊಡ್ಬೋದಾಗಿತ್ತು, ಅಥವಾ ಅಕ್ಸೆಪ್ಟ್ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಸೊ ಇಲ್ಲಿ ಎರಡು ವರ್ಷನಲ್ಲಿ ನಾವು ಗಿಲ್ಲಿನ ನೋಡ್ಬೋದಾಗಿತ್ತು. ಬಟ್ ಗಿಲ್ಲಿ ಎರಡು ವರ್ಷನ ತೋರಿಸಿಲ್ಲ ನಮಗೆ. ನಾನು ಜಸ್ಟ್ ತೋರಿಸಿದೆ ಒಂದು ವರ್ಷನೂ. ಅದು ಏನು ಒಂದು ವರ್ಷನ ತೋರಿಸ್ದ ಅಂತಂದರೆ ಲೈಕ್ ಕಿಚ್ಚ ಸುದೀಪ್ ಅವ್ರು ಅಲ್ಲಿ ಏನೋ ಹೇಳ್ತಿದ್ದಾರೆ, ಎಲ್ಲ ಗೊತ್ತಿರುವಂಥ ಒಬ್ಬ ವ್ಯಕ್ತಿ ಅಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಅವ್ರು ಹೇಳಿದ್ದಾರೆ ಅಂದರೆ ಅದು ಕರೆಕ್ಟಾಗೇ ಇರುತ್ತೆ, ನಾನು ಅವ್ರ ಮಾತಿಗೆ ಮರ್ಯಾದೆ ಕೊಡಬೇಕು. ಸೊ ಅವ್ರು ಏನೇ ಹೇಳಿದ್ರು ಕರೆಕ್ಟ್ ಅನ್ನೋ ರೀತಿ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಹೋದ. ಲೈಕ್ ಹಾಂ ಹೌದಣ್ಣ, ತಪ್ಪಾಯ್ತಣ್ಣ, ನಾನು ಮಾತಾಡಬಾರ್ದಾಗಿತ್ತು ಅಣ್ಣ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊಂಡು ಹೋದ. ಆ್ಯಂಡ್ ಆ್ಯಕ್ಚುಲಿ ಕಾವ್ಯ ಅವರು ಕೂಡ ಬಿಗ್ ಬೋ ಲೈಕ್ ಬಿಗ್ ಬಾಸ್ ಎಲ್ಲ ಸುದೀಪ್ ಅವ್ರ ಮಾತನ್ನ ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ ಫಸ್ಟು. ಕಿಚ್ಚ ಸುದೀಪ್ ಅವ್ರು ಒಂದು ಮಟ್ಟಕ್ಕೆ ರೇಸ್ ಆಗಿ ಹೇಳೋದಕ್ಕೆ, ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದಾಗ ಕಾವ್ಯ ಅವರು ಕೂಡ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಷ್ಟೇ. ಬಟ್ ಕಾವ್ಯ ಅವ್ರು ಫಸ್ಟ್ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿರ್ಲಿಲ್ಲ, ಜಸ್ಟ್ ಗಿಲ್ಲಿದೆ ಮಿಸ್ಟೇಕು ಅಂತಂದಾಗ. ಬಟ್ ಗಿಲ್ಲಿ ಅಲ್ಲಿ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಇದ್ದಾರೆ, ಅವ್ರಿಗೆ ನಾನು ಮರ್ಯಾದೆ ಕೊಡಬೇಕು ಅಂತ ಹೇಳಿ ಪಾಪ ಅವನ ಮಿಸ್ಟೇಕ್ಸ್ ಇಲ್ಲ ಅಂದ್ರೂ ಸಹ ಬೇರೆಯವ್ರದ್ದು ತಪ್ಪು ಕಂಡು ಹಿಡಿದೇನೆ ಅವನ ಒಂದು ಮಿಸ್ಟೇಕ್ಸ್ನ ಅವನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಹೋದ. ಹೌದಣ್ಣ ತಪ್ಪು ಮಾಡಿದೆ, ಸಾರಿ ಅಣ್ಣ, ನಾನು ಮಾಡಬಾರ್ದಾಗಿತ್ತು ಅಣ್ಣ ಅಂತ ಹೇಳಿ ಅಕ್ಸೆಪ್ಟ್ ಮಾಡ್ಕೊತಾ ಹೋದ. ಇದು ಒಂದು ದೊಡ್ಡ ಗುಣ ಗಿಲ್ಲಿ ಹತ್ರ ಇರೋದು ಅಂತ ಹೇಳ್ಬೋದು. ಯಾರಿಗಾದ್ರೂ ಹರ್ಟ್ ಆಗಿದೆ ಅಂತಂದಾಗ ಪಾಪ ಇವನ್ಗೆ ಯಾರು ಎಷ್ಟು ಹರ್ಟ್ ಮಾಡಿದ್ರು ಯಾರೊಬ್ರು ಬಂದು ಇವನನ್ನ ಇದುವರೆಗೂ ಸಾರಿ ಕೇಳಿಲ್ಲ. ಇವನ್ಗೂ ಸಹ ಮನ್ಸನ್ನೋದಿರುತ್ತೆ, ಅವನು ಕೂಡ ಮನುಷ್ಯನೇ, ಅವನಿಗೂ ಹರ್ಟ್ ಆಗುತ್ತೆ. ಬಟ್ ಇವನ್ಗೆ ಯಾರೂ ಸಹ ಸಾರಿ ಕೇಳಿಲ್ಲ ಇಷ್ಟು ದಿವಸದಲ್ಲಿ. ಬಟ್ ಇವನು ಯಾರಿಗೆ ಹೋಗಿ ಹರ್ಟ್ ಮಾಡಿದ್ರು ಸಹ ಹರ್ಟ್ ಆಗಿದೆ ಅಂತ ಗೊತ್ತಾದರೂ ಸಹ ಹೋಗಿ ಸಾರಿ ಕೇಳೋದನ್ನ ನಾವು ನೋಡಿದ್ದೀವಿ. ಸೊ ಗಿಲ್ಲಿದು ಇದೊಂದು ನೇಚರ್ ಕೂಡ ತುಂಬಾ ಜನಗಳಿಗೆ ಇಷ್ಟ ಆಗ್ತಿದೆ. ಆ್ಯಂಡ್ ರಜತ್ ಅವರಾಗಿರ್ಬೋದು, ಹಾಗೆ ಚೈತ್ರ ಕುಂದಾಪುರ ಅವರಾಗಿರ್ಬೋದು, ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಹೇಳಿ ಬಿಗ್ ಬಾಸ್ ಮನೆಗೆ ಹೋಗಿದ್ದಾರೆ. ಬಟ್ ಕೊನೆವರೆಗೂ ಇರ್ತಾರೆ ಅಂತ ಹೇಳಿ ನನಗಂತೂ ಅನ್ಸೋದಿಲ್ಲ. ಯಾಕೆ ಅಂತಂದರೆ ಲೈಕ್ ಲಾಸ್ಟ್ ಸೀಸನೆಲ್ಲ ಅವ್ರನ್ನ ಕಂಟೆಸ್ಟೆಂಟಾಗಿ ನೋಡಿದ್ದೀರಿ, ಈ ಸೀಸನು ಅದೇ ಮುಖಗಳನ್ನ ನೋಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ನನ್ನ ಪ್ರಕಾರ ಏನಕ್ಕೆ ಕಳಿಸಿದ್ದಾರೆ ಇವ್ರನ್ನ ಬಿಗ್ ಬಾಸ್ ಮನೆ ಒಳಗಡೆ ಕಂಟೆಸ್ಟೆಂಟ್ ಅಂತ ಹೇಳಿ ಅಂದರೆ, ಲೈಕ್ ಇರುವಂತಹ ಕಂಟೆಸ್ಟೆಂಟ್ಗಳು ಟಾಸ್ಕ್ನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿಲ್ಲ, ಬಿಗ್ ಬಾಸ್ ಆಟನೇ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರಾ ಆಡ್ತಿರುವಂಥ ಕಂಟೆಸ್ಟೆಂಟ್ಗಳೇ ತುಂಬ ಜನ ಇದ್ದಾರೆ ಈ ಸೀಸನಲ್ಲಿ. ಸೊ ಅವ್ರಿಗೆಲ್ಲ ಒಂದು ಅರ್ಥ ಮಾಡಿಸೋದಕ್ಕೇ ಈ ಕಂಟೆಸ್ಟೆಂಟ್ಗಳನ್ನ ಕಳಿಸಿರ್ಬೋದು ಅಂತ ಹೇಳಿ ನಂಗೆ ಅನಿಸ್ತಿದೆ. ಸೊ ನಿಮ್ಮ ಪ್ರಕಾರ ಈ ಸೀಸನ್ನ ವಿನ್ನರ್ ಯಾರು ಆಗ್ತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರಾ ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.